ಸನ್ಮಾನ್ಯ ಅಧ್ಯಕ್ಷರೇ ತಾವು ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿರೋದ್ರ ಬಗ್ಗೆ ಅನುಮತಿಯನ್ನು ಕೊಟ್ಟಿದ್ದೀರಾ ಅರವತ್ತೊಂಬತ್ತಕ್ಕೆ ನೋಟ್ ಮಾಡಿ ನಾನು ತಮ್ಮಲ್ಲಿ ಇನ್ನೊಂದು ವಿನಂತಿ ಮಾಡ್ತೀನಿ ಮತ್ತೊಂದು ಸಿಕ್ಸ್ಟಿ ನೈನು ನಮ್ಮ ಬೆಲ್ಲ ಇವರೆಲ್ಲ ನಾವು ಕೊಟ್ಟಿದ್ದೀರಿ ಬೆಳೆ ಹಾನಿ ಬಗ್ಗೆ ಅದನ್ನು ಇದನ್ನು ಕ್ಲಬ್ ಮಾಡಬಹುದು ಒಟ್ಟಿಗೆ ಸೇರಿಸಿ ಅವಾಗ ಟೈಮು ಟೈಮು ಸೇವ್ ಆಗ್ತದೆ ಸೇರಿಸಬಹುದು ನಿಮಗೆ ಸುಲಭ ಆಗಲಿ ಅಂತ ನಾನು ನೋಡಿ ಎಷ್ಟು ಸಹಾಯ ಮಾಡ್ತಾ ಇದ್ದೀನಿ ಅಲ್ಲ ನಾನು ಇರೋದೇ ನಿಮ್ಮ ಇದ್ದೀರಿ ಬಗೆಹರಿಸಲಿಕ್ಕೆ ಪೂರ್ತಿ ಇದ್ದಾಗ ಮಾತಾಡ್ಲಿಕ್ಕೆ ಅವಕಾಶ ಪರವಾಗಿಲ್ಲ ಅಲ್ಲಿ ಕೊಟ್ಟಿದ್ದೀರಲ್ಲೇ ಪರಿಷತ್ನಲ್ಲಿ ನಿಮಗೆ ಅವರು ಬೆಳಗ್ಗೆ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದಿತ್ತು ಇವೆಷ್ಟು ಸಿಸ್ಟಮ್ಯಾಟಿಕ್ ನಡೆಸಿ ಉತ್ತರ ಕೊಡದ ಇದನ್ನು ನಾವೇನು ಮಾಡೋಣ ಸನ್ಮಾನ್ಯ ಅಧ್ಯಕ್ಷರೇ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಮೂರು ತಿಂಗಳಾಯಿತು ಎಷ್ಟು ಡಿಲ್ವರಿ ಆಗ್ಬೋದಪ್ಪ ಒಂಬತ್ತೊಂಬತ್ತು ತಿಂಗಳು ಅಂದರೆ ಹದಿನೆಂಟು ಹಾಂ ಮೂರು ಡಿಲ್ವರಿ ಆ ಆಯ್ತು ಏಳು ತಿಂಗಳು ಸೀಸರ್ ಏನಾದ್ರೆ ನೀವು ಅಲೋ ಮಾಡಿದ್ದೀರಾ ಯಾರಾದರೂ ಇಲ್ಲಿ ಕೊಡ್ತಾ ಇದಾರೆ ಅಲ್ಲ ಕೊಡ್ತಾರೆ ನೋಡಿ

ಅನ್ಪ್ರೊಡಕ್ಟಿವ್ ಆಗಿ ಅವತ್ತು ಸಲ್ತಾರೆ ಅವರು ಅಲ್ಲಿ ತಾಲ ಬರ್ತ ಮಾಡ್ತಾರೆ ಬರ್ತಾರೆ ಸನ್ಮಾನ್ಯ ಅಧ್ಯಕ್ಷರೆ ಉತ್ತರ ಕೂಡ ಕರೆಕ್ಟ್ ಉತ್ತರ ಸಿಕ್ಕಿದ್ರೆ ಆಯ್ತಲ್ಲ ಆದ್ರೆ ಬರ್ಬ ಅದು ಉತ್ತರನೂ ನ್ಯಾಯವಾಗಿ ಹೋದಲ್ಲ ಅವರು ಹಾಂ ನೋಡೋಣ ಮಾಡೋಣ ಇಷ್ಟು ಬಿಟ್ಟರೆ ಈ ಸರ್ಕಾರದಲ್ಲಿ ಬೇರೆ ಏನು ಉತ್ತರ ನಾವು ನಾವಂತೂ ನೋಡಿಲ್ಲ ಅಧ್ಯಕ್ಷರೇ ರಾಜ್ಯದಲ್ಲಿ ಎರಡು ವರ್ಷ ಮೂರು ತಿಂಗಳಾಯಿತು ಈ ಸರ್ಕಾರ ಬಂತು ನಾನು ಆಗಲೇ ಹೇಳಿದೆ ಡಿಲ್ವರಿ ಆಗಿದ್ದರೆ ಅಶ್ವಥ್ ನಾರಾಯಣ್ ಡಾಕ್ಟರ್ ಅಶ್ವತ್ಥ ಹಾಂ ಫುಲ್ ಟರ್ಮ್ ಆಗಿದ್ದರೆ ಮೂರು ಫುಲ್ ಟರ್ಮ್ ಆಗಿದ್ದರೆ ಮೂರು ಕಡಿಮೆ ಅಬಾರ್ಷನ್ನು ಈ ಸರ್ಕಾರನೇ ಒಂಥರ ಅಬಾರ್ಷನ್ನು ಅಬಾರ್ಷನ್ ಸರ್ಕಾರ ಇದು ಯಾವುದೂ ಕಂಪ್ಲೀಟೇ ಇಲ್ಲ ನಾರ್ಮಲ್ ಡಿಲಿವರಿನೇ ಇಲ್ಲ ನೋಡಿದೆ ಮಾದೇವಪ್ಪ ಅವ್ರ ಕತೆ ಅವ್ರದ್ದು ಅಬಾರ್ಷನ್ ಕೆಸೆ ಮಾದೇವಪ್ಪಂದು ಅಬಾರ್ಷನ್ ಅವ್ರು ಕೇಳಿಸ್ಕೊಂಡ್ತೇನೆ ಇಲ್ಲ ಹಾಂ ಹಾಂ ಎಸ್ ಸಿ ಎಸ್ ಟಿ ಹಣನೂ ಅದೂ ಅಬಾರ್ಷನ್ ಕೇಸ್ ಅದು ಪಾಪ ಹಾಂ ಅದು ಅದು ಡೈವರ್ಷನ್ನು ಅದು ಡೈವರ್ಷನ್ನು ಒಂದು ರೀತಿ ರಾಜ್ಯದಲ್ಲಿ ನಮ್ಮ ಶಾಸಕರು ಯಾರನ್ನು ಕೂಡ ಅಸ ಏರಿಯಾಗೆ ಹೋದರೆ ಮುಖ ತೋರ್ಸಂಗಿಲ್ಲ ಏರಿಯಾದಲ್ಲಿ ಹೋದರೆ ಮುಖ ತೋರ್ಸ ನಾನು ಹೇಳಲಿಲ್ಲ ಹೇಳ್ತೀನಿ ಆಮೇಲೆ ಯಾರು ಹೇಳೋರಿ ಅಂತ ಮುಖನೂ ತೋರ್ಸಂಗಿಲ್ಲ ಆ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ ಮತ್ತು ಶಾಸಕರ ಅಳನ್ನು ಅಳಲನ್ನು ಕೇಳೋಕ್ಕೆ ಆಗ್ತಾ ಇಲ್ಲ ಅದು ಎಲ್ಲ ಶಾಸಕರದ್ದು ನಮ್ದಂತಲ್ಲ ಕಾಂಗ್ರೆಸ್ ಪಾರ್ಟಿಯವ್ರದ್ದು ಆಗಿಲ್ಲ ಅವ್ರದ್ದು ಆಗಿಲ್ಲ ಅಷ್ಟು ಪರಿಸ್ಥಿತಿ ಇವತ್ತು ಆಗಿದೆ ಇವತ್ತು ಈ ರಾಜ್ಯ ಸರ್ಕಾರ ಹಾಂ ಹೇಳಿ ಸರ್ ಆಡು ಕಂಪ್ಲೀಟ್ ಮಾಡಿಬಿಡಿ ಸನ್ಮಾನ್ಯ ಅಧ್ಯಕ್ಷರೇ ಈ ರಾಜ್ಯದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತ ಏನು ಮಾನದಂಡ ಏನು ಮಾರ್ಕ್ಸ್ ಯಾರು ಕೊಡ್ತಾರೆ ಈಗ ಮಕ್ಕಳೆಲ್ಲ ಬಂದಿದ್ದಾರೆ ಮಕ್ಕಳೆಲ್ಲ ಅಲ್ಲಿ ಅವ್ರಿಗೆ ನೀವು ಮಾನದಂಡ ಫಿಕ್ಸ್ ಮಾಡ್ತೀರಾ ಎಕ್ಸಾಮಲ್ಲಿ ನೀನು ಮೂವತ್ತೈದು ತಗೊಂಡ್ರೆ ಥರ್ಡ್ ಕ್ಲಾಸು ಹಾಂ ನೀನು ಓಹೋ ಅದೊಂದು ಸ್ಪೆಷಾಲಿಟಿ ಸರ್ಕಾರ ಇದ್ದಂಗೆ ಅದನ್ನು ಅದು ಅಂದ್ರೆ ಸೆಕೆಂಡ್ ಕ್ಲಾಸ್ಗೆ ಐವತ್ತು ಬರಬೇಕಾ ಸೆಕೆಂಡ್ ಕ್ಲಾಸ್ಗೆ ಐವತ್ತರ ಮೇಲೆ ಬರಬೇಕು ಫಸ್ಟ್ ಕ್ಲಾಸ್ಗೆ ಅರವತ್ತರ ಮೇಲೆ ಹೋಗ್ಬೇಕು ಡಿಸ್ಟಿಂಕ್ಷನ್ಗೆ ಎಪ್ಪತ್ತೈದೋ ಎಂಬತ್ತೋ ಮಾಡಿದ್ದಾರೆ ಎಪ್ಪತ್ತೈದು ಮಾಡಿದ್ದಾರೆ ಈ ಸರ್ಕಾರ ಈ ಪಟ್ಟಿಯಲ್ಲಿ ಎಲ್ಲಿದೆ ಅಂತ ನಾನೇ ಹುಡುಕಾಡ್ತಾ ಇದ್ದೀನಿ ಈ ಸರ್ಕಾರದಲ್ಲಿ ಈಗ ಫೇಲ್ ಆಗ ಈ ಸರ್ಕಾರ ಕೆಲವರಿಗೆ ಉತ್ತಮವಾದ ಮಕ್ಕಳಿಗೆ ಗ್ರೆಸ್ ಮಾರ್ಕ್ಸ್ ಇದೆ ಗ್ರೇಸ್ ಮಾರ್ಸ್ ಬ್ರೈಕ್ ಸೂಡೆನ್ಸ್ ಗ್ರೇಸ್ ಮಾರ್ಕ್ಸ್ ಇರ್ತದೆ ಕೆಲವೊಮ್ಮೆ ಪರಮೇಶ್ವರ ಹಾಗೆ ಇಲ್ಲ ಪರಮೇಶ್ವರ್ ನೋಡಿ ಸುರೇಶ್ ಕುಮಾರ್ ಅವರೇ ಅವ್ರು ಹೇಳ್ತಾ ಇದ್ದಾರೆ ಗ್ರೇಸ್ ಮಾರ್ಕ್ಸ್ ಒಂದಿದೆ ನೀವು ಹೇಳಿಲ್ಲ ಅಂತ ಅದು ಪರಮೇಶ್ವರ್ ಕೊಡ್ತೀರಾ ಅಂತಂದೆ ಹಾಂ ಆ ಪರಿಸ್ಥಿತಿ ಇವತ್ತು ನಾವು ಪತ್ರಿಕೆ ಅವರೆಲ್ಲ ಕೇಳ್ತಾರೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಾವು ಹುಡುಕಾರ್ ಹೇಗೆ ಹುಂಶ ಒಬ್ಬ ಎಲ್ಲೂ ಕೂಡ ಕೆಲಸ ಸಿಕ್ಕಿರಲಿಲ್ಲ ಅಪ್ಲೈ ಅಪ್ಲೈ ನೋ ರಿಪ್ಲೈ ಕೊನೆಗೆ ಅವನೊಂದು ಇಂಟರ್ವ್ಯೂ ಆರ್ಡರ್ ಬಂತು ಇವತ್ತು ಕೆಲಸ ಸಿಗ್ಲೇಬೇಕು ಅಂತ ಮನೆ ದೇವರು ಊರ ದೇವರು ಎಲ್ಲರಿಗೂ ಕೂಡ ಪ್ರಾರ್ಥನೆ ಮಾಡಿ ಹೋದ ಇಂಟರ್ವ್ಯೂಗೆ ಅವನಗ್ರ ಆಚಾರ್ಯಕ್ಕೆ ಅವ್ನ ಮುಂಚೆ ನೂರು ಮೂವತ್ತು ಜನ ನಿಂತ್ಬಿಟ್ಟಿದ್ರು ಓ ಇದು ಕೆಲಸ ಸಿಗೋದು ಡೌಟ್ ಆಯ್ತು ಆದರೂ ಬಂದ್ಬಿಟ್ಟಿದ್ದೀವಿ ಒಂದು ಅಟೆಂಡ್ ಮಾಡೋಣ ಅಂತ ಕೂತ್ಕೊಂಡ ಓ ಓದಿರೋದು ಬಿ ಮೂರು ಗಂಟೆ ಒಂದು ಬಂತು ಸರ್ದಿ ಅವ್ರಿಗೋಗಿ ಕೇಳಿ ಕೇಳಿ ಬೇಜಾರಾಗಿತ್ತು ಅಂತ ಕಾಣುತ್ತೆ

ಪ್ರೊಬೇಷನ್ ಮುಗಿದ್ಮೇಲೆ ಪರ್ಮನೆಂಟ್ ಆದಮೇಲೆ ಆ ಭಾಷೆ ತರೋದ ಹೆಂಗ್ ಸರ್ ಕೆಲಸ ಕೊಟ್ರಿ ಅಂತ ಯಾಕಪ್ಪ ಅಂದರು ನಾವು ಕೇಳಿದ್ರಿ ಏನು ಕೇಳಿದ್ವು ಏಳು ಲಾಕ್ಲ ನೀನು ಎಷ್ಟು ಹೇಳಿದೆ ಪುಣ್ಯನೇ ಆ ಬೇರೋರೆಲ್ಲ ತೊಂಬತ್ತು ನೂರು ನೂರಿಪ್ಪತ್ತು ಹೇಳಿದ್ರು ನೀನು ಹತ್ರ ಹೇಳ್ದೆ ಕೊಡಿಸ ಕೆಲಸ ಕೊಡ್ಸ ಅದೇ ರೀತಿ ಇದು ಆ ಪರಿಸ್ಥಿತಿ ಎಲ್ಲ ಕಾಂಗ್ರೆಸ್ ಅವ್ರದ್ದು ಅದೇ ಪರಿಸ್ಥಿತಿ ಶಾಸಕರದ್ದು ನಾವು ಪತ್ರಿಕೆಯಲ್ಲಿ ಓದ್ತೀರಿ ಶಾಸಕಾಂಗದ ಸಭೆ ಆದಮೇಲೆ ಎಲ್ಲ ಪತ್ರಿಕೆಯಲ್ಲಿ ಓದಿ ಏನೇನು ಬಂದಿದೆ ಅಂತ ಎಲ್ಲ ಓದ್ತೀರಿ ಮತ್ತು ನಮಗೆ ಸ್ನೇಹಿತರು ಇದ್ದಾರಲ್ಲ ಅವರೆಲ್ಲ ಹೇಳ್ತಾರೆ ಅವರೆಲ್ಲ ಹೇಳಿದ್ರು ನಿಮ್ಮ ಸರ್ಕಾರನೇ ಬೆಸ್ಟ್ ಅಣ್ಣ ಈಗ ಬಂದು ನಮ್ಮದು ಆತ ಒಂಥರ ಬೆಂಕಿ ಮೇಲೆ ಸುರೇಶ್ ಹೇಳ್ದಂಗೆ ನಿಮ್ದು ಐವನ್ನ ಸುಳ್ಳು ಸುಳ್ಳು ಸ್ವಾಮಿ ಈಗ ಬೇರೆಯವರೆಲ್ಲ ನಮ್ಮವರೆಲ್ಲ ಎಂಬತ್ತು ತೊಂಬತ್ತು ಅಂತ ಎಲ್ಲ ಹೊರಗ್ ಐವತ್ತಾರೀಕೆ ಬೆಸ್ಟ್ ಆಯ್ತಲ್ಲ ಅಲ್ಲ ಒಪ್ಕೊಂಡ್ರಲ್ಲ ಎಂಬತ್ತು ಅಂತ ದೂರ ಓಕೆ ಪರಮೇಶ್ವರ್ ಒಪ್ಕೊಂಡ ಮೇಲೆ ಏನ್ ಮಾಡ್ಕೊಂಡಿದ್ದೀರಲ್ಲ ಯಾವ ಸ್ಥಿತಿ ಅವ್ರು ಯಾವ ಸ್ಥಿತಿ ಅನ್ನೋದು ಎಂಬತ್ತಕ್ಕೆ ಒಪ್ಕೊಂಡಿದ್ದಾರೆ ಅಧ್ಯಕ್ಷರೇ ಏನಾದರೂ ಒಂದು ಲ್ಯಾಂಡ್ ಮಾರ್ಕ್ ಈಗ ತಾವು ಮತ್ತು ಶಾಸಕರು ಚರ್ಚೆ ಮಾಡ್ತೀರಿ ಚರ್ಚೆ ಮಾಡೋ ಟೀಕೆ ಟಿಪ್ಪಣಿ ಇರಬಾರ್ದಲ್ಲ ಸ್ವಾಭಾವಿಕ ನಾನು ದೇಶ ಯಾವುದೇ ಸಕಾರಾತ್ಮಕವಾಗಿ ನಿಮ್ಮ ಟೀಕೆಯನ್ನು ಬಹಳ ಇಂಪಾಗಿ ಕೇಳುವಂತಹ ಒಂದು ಟೀಕೆ ಆಗಿರಲಿ ಅಂತ ಹೇಳಿಕೆ ಬಯಸ್ತೀನಿ ಅಧ್ಯಕ್ಷರೇ ಇಲ್ಲಿ ಅಭಿವೃದ್ಧಿ ಅನ್ನೋದು ಏನನ್ನ ಒಂದು ಮಾನದಂಡ ಮಾಡಬೇಕು ಈ ಸರ್ಕಾರ ಬಂದ ಮೇಲೆ ಇಷ್ಟು ನೀರಾವರಿ ಯೋಜನೆಗಳು ಆಯಿತು ಯಾವುದೋ ಒಂದು ಡ್ಯಾಮ್ ಕಟ್ಟಿದ್ರು ಅಂತ ಹೇಳಬೇಕು ಆ ಡ್ಯಾಮ್ ಕಟ್ಟಿರೋದನ್ನು ನಮ್ಮ ಅಪ್ಪನವರು ಸರ್ಟಿಫಿಕೇಟ್ ಕೊಟ್ಬಿಟ್ರು ಹಾಂ ಯಾರೋ ಕಟ್ಟಿದ್ದು ಟಿಪ್ಪು ಕಟ್ಟಿದ್ದು ಅಂತ ಕಟ್ಟಿದವರು ಯಾರೋ ಹಾಂ ಹಾಂ ಫೌಂಡೇಶನ್ ಸ್ಟೋನು ಹೋಗಲಿ ಹಾಂ ಫೌಂಡೇಶನ್ ಸ್ಟೋನು ಫೌಂಡೇಶನ್ ಸ್ಟೋನು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ನಾನು ಅದನ್ನೇ ಕೇಳಿದೆ ಸಾವಿರದ ಏಳ್ನೂರ ತೊಂಬತ್ತು ಯಾವ ಮ್ಯೂಸಿಯಮಲ್ಲಿ ಇಟ್ಟಿದ್ರಿ ಈ ಕಲ್ಲ ಅಂತ ಅದನ್ನು ನಾನು ಚೆಕ್ ಮಾಡಿದೆ ಅದು ಹಳೆಗನ್ನಡನೇ ಅಲ್ಲ ಹಾಂ ಅಲ್ಲ ಹಳೆಗನ್ನಡ ಅಲ್ಲ ಮಾ ಆರಾಮೇ ಮಾಮೂಲಿ ಕನ್ನಡದಲ್ಲಿ ಬರ್ದವ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಏನಿರ್ಬೇಕಾಯ್ತು ಯಾವ ಕನ್ನಡ ಇರೋ ನಮ್ಮ ಕೈಲೇ ಓದೋಕ್ಕಾಗಲ್ಲ ಆ ಕನ್ನಡನ ಇದು ಆರಾಮಾಗಿ ಬರೆದಿದೆ ಕನ್ನಡ ಬಿಡಿ ಹಂಗೇನಾದರೂ ಮಾಡಿದ್ದೀರಾ ಡೆವಲಪ್ಮೆಂಟು ಏನಾದರೂ ಏತಾವರಿ ನೀರಾವೋಜನೆ ಯಾವ್ದಾನ ಕಂಪ್ಲೀಟ್ ಮಾಡಿದ್ದೀರಾ ಏನು ಆರು ತಿಂಗಳಾಗಿದ್ದರೆ ಮೊನ್ನೆ ಇದನ್ನು ಕೇಳ್ತಾ ಇರಲ್ಲ ಎಲ್ಲಿ ಕಂಪ್ಲೀಟ್ ಮಾಡಿದ್ದೀರಾ ಯಾವುದಾದ್ರೂ ಹೊಸ ಕಾಲೇಜುಗಳ ನಿರ್ಮಾಣ ಮಾಡಿ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದ್ದೀರಾ ಯಾವುದು ಮಾಡಿಲ್ಲ ಯಾವುದು ಈ ಥರ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಮಾಡಿದೆ ಬರೀ ಖಾಲಿ ಡಬ್ಬದ ಥರ ಡಬ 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 ಅಂತ ಹೇಳ್ತಾರೆ ಸೌಂಡು ಜಾಸ್ತಿ ಸೌಂಡ್ ಏಳು ಹೇಳ್ಕಂಡು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಹೊರ್ತು ಯಾವುದನ್ನೋ ಕಣ್ಣು ಕಾಣೋ ರೀತಿ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಇವತ್ತವರೆಗೂ ನೋಡ್ತಾ ಇಲ್ಲ ನನಗನ್ಸತ್ತೆ ಎಲ್ಲೋ ಈ ಸರ್ಕಾರ ಪ್ರಾರಂಭದಿಂದಲೂ ಕೂಡ ಎಲ್ಲೋ ಎಡುಬದಂಗೆ ಕಾಣ್ತಾ ಇತ್ತು ಪ್ರಾರಂಭದಲ್ಲಿ ಈ ಸರ್ಕಾರ ಬಂದಾಗ ಬಿ ಜೆ ಪಿ ಸರ್ಕಾರ ಸರಿ ಇಲ್ಲ ನಾವು ಬಂದರೆ ನಿಮಗೆ ಕೃಷ್ಣದೇವರಾಯರ ಕಾಲದ ವಿಜಯನಗರವನ್ನು ತೋರಿಸ್ತೀರಿ ಹಾಂ ಮುತ್ತು ರತ್ನಗಳನ್ನು ಅಳೆದು ಮಾರ್ತೀರಿ ಅಂತ ಹೇಳಿದರು ರಸ್ತೆನಲ್ಲಿ ಈಗ ನಾವು ನೋಡ್ತಾ ಇದ್ದೀರಿ ಬೆಂಗಳೂರಲ್ಲಿ ಬಂದಿದೆ ಮುತ್ತು ಅದೇ ಜಲ್ಲಿಕಲ್ಲುಗಳೆಲ್ಲ ಕಿತ್ಕೊಂಡು ಬಂದು ರಸ್ತೆ ರಸ್ತೆಯಲ್ಲೂ ರಾಶಿ ರಾಶಿ ಬಿದ್ದಿದೆ ಅಷ್ಟು ಬಿಟ್ಟರೆ ಇನ್ನೇನು ಇಡೀ ರಾಜ್ಯದ್ದೇ ನಾನು ಹೇಳ್ತಾ ಇರೋವಂಥದ್ದು ಈ ರೀತಿ ಭಾಳ ಚ ಅಲ್ಲ ಅಣ್ಣ ಮುಗಿಸ್ಬಿಡ್ತೀನಿ ನಾನು ಹೇಳಿ ಸರ್ ನಾ ಮಾತಾಡವ್ ಬೇಡ ಅಂತ ಹೇಳಿ ಹದಿನೈದು ದಿವಸ ಮಾಡಿದೀವಿ ಹೇಳಿ ಆಮೇಲೆ ನೀವ್ ಒಂದೂ ಕಟ್ಟಿಲ್ಲ ಅಂದ್ರೆ ಅದ್ ಹರ್ಷಿಕೆರೇ ಅಂತ